ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. First ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. Indian Army T A Army rally ಇವಾಗ ಆರಂಭ ಆಗಿದೆ. ಈ ವಿಡಿಯೋದಲ್ಲಿ ಟಿ ಆರ್ಮಿ ಸಂಬಂಧಪಟ್ಟಂಥ ಏಯ್ತು, ಟೆಂತು ಹಾಗೂ ಹನ್ನೆರಡನೇ ತರಗತಿ ಪಾಸಾದರು ಟಿ ಆರ್ಮಿಗೆ ಅರ್ಜಿ ಅರ್ಜಿ ಸಲ್ಲಿಸಬಹುದಾಗಿದೆ. ರ್ಯಾಲಿ ಆಗಿದೆ ಮತ್ತು ಇಂಟರ್ವ್ಯೂ ಆಗಿದೆ, ಏನೇನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ತಮಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಇವಾಗ ಮಾಹಿತಿ ನೋಡಿ ನೇರವಾಗಿ. ಫ್ರೆಂಡ್ಸ್, ಇಂಡಿಯನ್ ಆರ್ಮಿದ ಟಿ ಎ ನೇಮಕಾತಿ ಆಗಿದ್ದು T A territorial army recruitment ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ಟಿ ಎ ವೇಕೆನ್ಸಿ ಮತ್ತು ಕ್ವಾಲಿಫಿಕೇಷನ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಟಿ ಆರ್ಮಿಯಲ್ಲಿ soldier, general duty clerk, chief communication ಹಾಗೂ chief special mess mess cook, E R, steward ಈ ರೀತಿ ಹಲವಾರು ಹುದ್ದೆ ಕರೆದಿದ್ದಾರೆ. ಇಲ್ಲಿ assistant metallurgy, assistant wood work, hair dresser, tailor, ಆಮೇಲೆ ಹೌಸ್ ಕೀಪರು, ವಾಷರ್ಮ್ಯಾನು ಈ ರೀತಿ ಹುದ್ದೆ ಕರೆದಿದ್ದಾರೆ. ಈ ವಿಡಿಯೋದಲ್ಲಿ ತಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನಲ್ಲಿ ಸ್ಕಿಪ್ ಮಾಡಬೇಡಿ. ಏಯ್ತ್, ಟೆಂತ್, ಟ್ವೆಲ್ತ್ ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಏಜ್ ಲಿಮಿಟು ಅಪ್ ಟು ಏಯ್ಟೀನಿಂದ ಫೋರ್ಟಿ ಟೂವರೆಗೆ ಏಜ್ ಲಿಮಿಟ್ ಇದೆ. ಇದ್ರ ಬಗ್ಗೆ ಇವಾಗ ಡೀಟೇಲ್ಸಿಗೆ ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಟೆರಿಟೋರಿಯಲ್ ಆರ್ಮಿ ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಜನರಲ್ ಡ್ಯೂಟಿ ಇವೆಲ್ಲ ಸೈನಿಕ ಹುದ್ದೆ ಆಗಿವೆ. General duty clerk, general duty ಬಂದ್ಬಿಟ್ಟು ಹದಿಮೂರು ಮೂವತ್ತು ಎಪ್ಪತ್ತೆರಡು ಹುದ್ದೆ ಖಾಲಿವೆ. ಟೋಟಲಾಗಿ ಹದಿನಾಲ್ಕು ಹುದ್ದೆ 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 ಹೆಜ್ಜೆ ಹೆಚ್ಚು ಖಾಲಿ ಹುದ್ದೆ ಇಲ್ಲಿ. ಈ ಹುದ್ದೆಗೆ ಜಿ ಡಿ ಹುದ್ದೆಗೆ ಟೆಂತ್ ಪಾಸ್ ಆಗಿರಬೇಕು. ಕ್ಲರ್ಕ್ ಹುದ್ದೆಗಳಿಗೆ ಏಳು ಪೋಸ್ಟ್ ಖಾಲಿವೆ, ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. ಆಮೇಲೆ ಚೀಫ್ ಕಮ್ಯುನಿಟಿಯಲ್ಲಿ ಹತ್ತೊಂಬತ್ತು ಹುದ್ದೆ ಖಾಲಿವೆ, ಟೆಂತ್ ಪಾಸ್ ಆಗಿರಬೇಕು. ಅದೇ ರೀತಿ ಸ್ಪೆಷಲ್ದಲ್ಲಿ ಮೂರು ಹುದ್ದೆ ಖಾಲಿವೆ, ಅದಕ್ಕೂ ಕೂಡ ಟೆಂತ್ ಪಾಸ್ ಆಗಿರಬೇಕು. ಮೆಸ್ ಕುಕ್ಕದಲ್ಲಿ ಎರಡು ಹುದ್ದೆ ಖಾಲಿವೆ, ಎಂಟು ಎಂಟನೇ ತರಗತಿ ಪಾಸ್ ಆಗಿರಬೇಕು. ಸೋಲ್ಜರ್ ಅವರಿಗೆ, ಇ ಆರ್ ಅವರಿಗೆ ಮೂರು ಹುದ್ದೆ ಖಾಲಿವೆ, ಟೆಂತ್ ಪಾಸ್ ಆಗಿರಬೇಕು. ಅದೇ ರೀತಿ ಸ್ಟೇವರ್ಡು, ಅಸಿಸ್ಟೆಂಟ್ ಮೆಟಲರ್ಜಿ, ಆಮೇಲೆ ಆರ್ಟಿಷಿಯನ್ ವುಡ್ ವರ್ಕ್ ಕೊಟ್ಟಿದ್ದಾರೆ. ಹೇರ್ ಡ್ರೆಸ್ಸಸ್ ಐದು ಹುದ್ದೆ ಖಾಲಿವೆ. ಟೈಲರು ಇವೆಲ್ಲವೂ ಟೆಂತ್ ಪಾಸ್ ಆಗಿರಬೇಕು. ಹೌಸ್ ಕೀಪರ್ ಹುದ್ದೆಗಳಿಗೆ ಎಂಟನೇ ತರಗತಿ ಪಾಸ್ ಆಗಿರಬೇಕು. ಅದೇ ರೀತಿ ವಾಷರ್ಮನ್ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸ್ ಅಪ್ಲೈ ಮಾಡ್ಬೋದು. ಇಲ್ಲಿ ಏಜ್ ಬಂದ್ಬಿಟ್ಟು ಹದಿನೆಂಟರಿಂದ ನಲವತ್ತೆರಡು ವರ್ಷ ಒಳಗಿದ್ದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ ಇಲ್ಲಿ. ಇನ್ನು ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರ್ತದೆ ಅಂದರೆ ರಿಟನ್ ಟೆಸ್ಟ್ ಇರ್ತವೆ, ಫಿಸಿಕಲ್ಲು, ಆಮೇಲೆ trade test, medical examination, interview ಮೂಲಕ ನೇಮಕಾತಿ ಇರುತ್ತದೆ. ಇಲ್ಲಿ ಡೇಟ್ ವೈಸು ಸ್ಟೇಟ್ ವೈಸ್ ಕೊಟ್ಟಿದ್ದಾರೆ, ಯಾವ ಯಾವ್ಯಾವ ರಾಜ್ಯಕ್ಕೆ ಯಾವ ಡೇಟಂದು ರ್ಯಾಲಿ ಇದೆ ಅಂತ. ನಮ್ಮ ಕರ್ನಾಟಕದಲ್ಲಿ ಕೂಡ ರ್ಯಾಲಿ ಇದೆ. ಅದನ್ನು ಕರ್ನಾಟಕದವರು ಹಾಗೂ ಯಾವ್ಯಾವ ಜಿಲ್ಲೆಯವರು ಎಷ್ಟನೇ ತಾರೀಕು ರ್ಯಾಲಿ ಹೋಗಬೇಕು ಅಂತ ಅದು ಕೂಡ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಡೇಟು ಒಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರಿಂದ ಕೊಟ್ಟಿದ್ದಾರೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಟೆರಿಟೋರಿಯಲ್ ಆರ್ಮಿ ವಾಲ್ಕಿನ್ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಮೊದಲನೇದಾಗಿ ಕೊಲ್ಹಾಪುರ ಕೊಟ್ಟಿದ್ದಾರೆ, ಮಹಾರಾಷ್ಟ್ರ. ಶಿವಾಜಿ ಸ್ಟೇಡಿಯಂ, ಶಿವಾಜಿ ಯೂನಿವರ್ಸಿಟಿ, ಕೊಲ್ಹಾಪುರ, ಮಹಾರಾಷ್ಟ್ರ ಅಲ್ಲಿ ರ್ಯಾಲಿ ಇರ್ತದೆ. ಆಮೇಲೆ ಸಿಕಂದ್ರಾಬಾದ್ ಬಿಟ್ಟು ತೆಲಂಗಾಣ ಕೊಟ್ಟಿದ್ದಾರೆ.
ತಾಪ್ತಾ stadium A O C centre Secunderabad ಕೊಟ್ಟಿದ್ದಾರೆ, ತೆಲಂಗಾಣ. ಅದೇ ರೀತಿ ನಮ್ಮ ಕರ್ನಾಟಕದ ಬೆಳಗಾವಿ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕದವರು ಬೆಳಗಾವಿಯ ಕರ್ನಾಟಕ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಸ್ಟೇಡಿಯಂನಲ್ಲಿ ರ್ಯಾಲಿ ಇರ್ತದೆ, ಅಲ್ಲಿ ತಾವು ರ್ಯಾಲಿಗೆ ಹೋಗಬೇಕಾಗತ್ತೆ. ಆಮೇಲೆ ದೇವಳಹಳ್ಳಿ ಅಂತ ಕೊಟ್ಟಿದ್ದಾರೆ ಮಹಾರಾಷ್ಟ್ರದ್ದು. ಶಿವಸೇನಾ ಪ್ರಮುಖ ಬಾಳಾಸಾಹೇಬ್ ಠಾಕ್ರೆ ಕ್ರೀಡೆ ಸಂಕುಲ್ ಗ್ರೌಂಡ್ ಸೈನಿಕ್ ಮಹಾರಾಷ್ಟ್ರ ಕೊಟ್ಟಿದ್ದಾರೆ. ಅದೇ ರೀತಿ ಶ್ರೀ ವಿಜಯಪುರಂ ಅಂಡಮಾನ್ ನಿಕೋಬಾರ್ದು ನೇತಾಜಿ ಸ್ಟೇಡಿಯಂ ಶ್ರೀ ವಿಜಯಪುರಂ ಅಲ್ಲಿ ಕೊಟ್ಟಿರ್ತಕ್ಕಂಥ ರ್ಯಾಲಿ ಇರ್ತದೆ. ಇನ್ನು ಇಂಪಾರ್ಟೆಂಟ್ ಡೇಟ್ ಕೊಟ್ಟಿದ್ದಾರೆ ಇಲ್ಲಿ. ಡಾಟಿಂಗ್ ಸ್ಟಾರ್ಟಿಂಗ್ ಡೇಟ್ ಬಂದಿದ್ದು ಡೇಟ್ ಆಫ್ ಇದು ನೋಟಿಫಿಕೇಶನ್ ಬಂದಿದ್ದು ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ವಾಲ್ಕಿನ್ ಡೇಟ್ ಬಂದಿದ್ದು ಒಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರಿಂದ ಆರಂಭವಾಗ್ತದೆ ರ್ಯಾಲಿವು. ಇದರಲ್ಲಿ reserve date of the document checking, trade test, medical test ಕೊಟ್ಟಿದ್ದಾರೆ. ಪೆಂಡಿಂಗ್ ಕ್ರಾಸ್ ಸ್ಕ್ರೀನ್ ಕ್ಯಾಂಡಿಡೇಟ್ ಬಂದು ಇಪ್ಪತ್ತೊಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಕೊಟ್ಟಿದ್ದಾರೆ ಹಾಗೂ ಒಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಲ್ಲಿ army state wise walk in interview ಕೊಟ್ಟಿದ್ದಾರೆ. ಯಾವ್ಯಾವ ಸ್ಟೇಟಿಗೆ ಯಾವಿದೆ ಅಂದರೆ ಗುಜರಾತದ್ದು ಹದಿನೈದು, ಹದಿನಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಗೋವಾ ಮತ್ತು ಪುದುಚೇರಿ ಹದಿನೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ತೆಲಂಗಾಣದ್ದು ಹದಿನಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಮಹಾರಾಷ್ಟ್ರದ್ದು ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಆಂಧ್ರ ಪ್ರದೇಶದ್ದು ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ತಮಿಳುನಾಡುದು ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅದೇ ರೀತಿ ಕೇರಳದ್ದು ಇಪ್ಪತ್ತೇಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ರಾಜಸ್ಥಾನದ್ದು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅದೇ ರೀತಿ ಕರ್ನಾಟಕ ಬಂದ್ಬಿಟ್ಟು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತಾರೀಕು ರ್ಯಾಲಿ ಇರ್ತವೆ. ಅಲ್ಲಿ ತಾವು ನೇರವಾಗಿ ರ್ಯಾಲಿಗೆ ಹೋಗಬೇಕಾಗಿದೆ. ಇಲ್ಲಿ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ ಕೂಡ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಕ್ಲಿಯರ್ ಒಂದ್ಸರಿ ತಾವು ಓದ್ಕೋಬೋದು, ಇದನ್ನು ಪಿ ಡಿ ಎಫ್ ಓದ್ಕೊಂಡು ನೋಡ್ಕೋಬೋದು. ಇಲ್ಲಿ ಇದು ಸುಮಾರು ಇಪ್ಪತ್ತೇಳು page P D F army ಅಂತ ಕೊಟ್ಟಿದ್ದಾರೆ, ಎರಡು ಕ್ವಾರ್ಟರ್ಸ್ ಅಂತ. ಇಲ್ಲಿ ಯಾವ್ಯಾವ ಬಟನ್ನಲ್ಲಿ ಹುದ್ದೆ ಖಾಲಿ ಅದು ಕೂಡ ಕೊಟ್ಟಿದ್ದಾರೆ. ಟೋಟಲಾಗಿ ಹದಿನಾಲ್ಕು ನೂರ ಇಪ್ಪತ್ತಾರು ಹುದ್ದೆ ಖಾಲಿ ಇಲ್ಲಿ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ, ನೋಡ್ಕೋಬೋದು ಡೇಟು. ಇಲ್ಲಿ ಪ್ರತಿಯೊಂದು ಕೊಟ್ಟಿದ್ದಾರೆ ಎಲ್ಲವನ್ನು. ಇಲ್ಲಿ ವೇಕೆನ್ಸಿ ಅಬೌಟ್ ಯಾವ್ಯಾವ ಇದೆ ಅಂದರೆ ಇಲ್ಲಿ ನೋಡಿ, ಸೋಲ್ಜರ್ ಜನರಲ್ ಡ್ಯೂಟಿ ಹದಿಮೂರು ನೂರ ಮೂವತ್ತೆರಡು ಹುದ್ದೆ ಖಾಲಿವೆ. ಆಮೇಲೆ ಸೋಲ್ಜರ್ ಚೀಫ್ ಡ್ಯೂಟಿ ಹತ್ತೊಂಬತ್ತು ಹುದ್ದೆ, ಮೆಸ್ ಕುಕ್ಕು ಎರಡು ಹುದ್ದೆ, ಸ್ಟೇವಾರ್ಡ್ ಮೂರು ಹುದ್ದೆ, ಆಮೇಲೆ ವುಡ್ ವರ್ಕು ಎರಡು ಹುದ್ದೆ, ಟೈಲರ್ ಒಂದು ಹುದ್ದೆ ಖಾಲಿದೆ, ವಾಷರ್ಮನ್ ನಾಲ್ಕು ಹುದ್ದೆ ಖಾಲಿವೆ. ಅದೇ ರೀತಿ ಸೋಲ್ಜರ್ ಕ್ಲರ್ಕ್ ಏಳು ಹುದ್ದೆ ಖಾಲಿವೆ, ಚೀಫ್ ಸ್ಪೆಷಲ್ ಆಫೀಸರ್ ಮೂರು ಹುದ್ದೆ ಖಾಲಿವೆ, ಸೋಲ್ಜರ್ ಇ ಆರ್ದಲ್ಲಿ ಮೂರು ಹುದ್ದೆ ಖಾಲಿವೆ, ಅಸಿಸ್ಟೆಂಟ್ ಮೆಟ್ರಲಜಲ್ಲಿ ಎರಡು ಹುದ್ದೆ ಖಾಲಿವೆ, ಹೇರ್ ಡ್ರೆಸ್ಸಸ್ಸು ಮೂರು ಹುದ್ದೆ ಐದು ಹುದ್ದೆ ಖಾಲಿವೆ, ಹೌಸ್ ಕೀಪರ್ ಮೂರು ಹುದ್ದೆ ಖಾಲಿವೆ. ಈ ರೀತಿ ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ಹೇಳಿದಂತೆ ಸ್ಟೇಟ್ ವೈಸ್ ಕೊಟ್ಟಿದ್ದಾರೆ. ಇವಾಗ ನಾನು ಆಗಲೇ ಹೇಳಿದ್ದೇನೆ, ಕರ್ನಾಟಕದ ಸ್ಟೇಟ್ ಹೇಳ್ತೀನಿ ಯಾವಾಗಿದೆ ಅಂತ. ಇಲ್ಲಿ ಡೇಟ್ ನೋಡ್ಕೋಬೋದು, ಪ್ರತಿಯೊಂದು ಸ್ಟೇಟ್ ಬೇರೆ ಬೇರೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಪ್ಪತ್ತೊಂದು ನವಂಬರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫಾಲೋವಿಂಗ್ ಟ್ವೆಂಟಿ ಫೋರ್ ಡಿಸ್ಟ್ರಿಕ್ಟ್ ಅಂದರೆ ಕರ್ನಾಟಕದ ಇಪ್ಪತ್ನಾಲ್ಕು ಜಿಲ್ಲೆ ಇರೋದಕ್ಕೆ ಅಥವಾ ರ್ಯಾಲಿಗೆ ಹೋಗ್ಬೋದಾಗಿದೆ. ಇಪ್ಪತ್ತೊಂದು ನವಂಬರ್ ಎರಡು ಸಾವಿರದ ಇಪ್ಪತ್ತೈದು ಟೈಮ್ ಕೊಟ್ಟಿದ್ದಾರೆ. ಕೊಪ್ಪಳ, ಧಾರವಾಡ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಆಮೇಲೆ ಚಿತ್ರದುರ್ಗ, ಚಾಮರಾಜನಗರ, ಕೊಡಗು, ಹಾಸನ, ಬಾಗಲ ಬಾಗಲಕೋಟೆ, ಆಮೇಲೆ ಕಲಬುರಗಿ, ಬಳ್ಳಾರಿ, ಬೀದರ್, ಚಿಕ್ಕಮಗಳೂರು, ಶಿವಮೊಗ್ಗ, ನೆಕ್ಸ್ಟ್ ರಾಯಚೂರು, ಗದಗ, ಹಾವೇರಿ, ವಿಜಯನಗರ, ಯಾದಗಿರಿ, ಬಿಜಾಪುರ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಈ ರೀತಿ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲೆ ಕೊಟ್ಟಿದ್ದಾರೆ. ಈ ಜಿಲ್ಲೆಯವರು ಇದೇ ಟೈಮ್ಗೆ ಹದಿನ ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅದೇ ರೀತಿ ಇಪ್ಪತ್ತೆರಡನೇ ತಾರೀಕು ಯಾವ ಜಿಲ್ಲೆಯಲ್ಲಿ ಇದೆ ಅಂದರೆ ಕೊಟ್ಟಿದ್ದಾರೆ ರಾಮನಗರ, ಮೈಸೂರು, ಮಂಡ್ಯ, ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್, ದಾವಣಗೆರೆ ಹಾಗೂ ಬೆಳಗಾವಿ. ಇಪ್ಪತ್ತೆರಡನೇ ತಾರೀಕು ಬೆಳಗಾವಿ ಜಿಲ್ಲೆಯವರಿದೆ, ಅವತ್ತು ಅವರು ಅಲ್ಲಿಗೆ ಹೋಗ್ಬೋದಾಗಿದೆ. ಈ ರೀತಿ ಮಾಹಿತಿ ಕೂಡ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ. ಇದನ್ನು ಸರಿಯಾಗಿ ಓದ್ಕೋಬೇಕಾಗುತ್ತೆ. ಓದ್ಕೊಂತ ನೇರವಾಗಿ ಅಲ್ಲಿ ಹೋಗ್ಬೋದು. ಇಲ್ಲಿ ಇದ್ರ ಬಗ್ಗೆ ಡೀಟೇಲ್ಸ್ ಮಾಹಿತಿ ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ ಅನ್ನು ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ಅಲ್ಲಿಂದ ನೋಡ್ಕೊಂಡು ನೇರವಾಗಿ ರ್ಯಾಲಿಗೆ ಹೋಗ್ಬೋದು. ಅದಕ್ಕಿಂತ ಮುಂಚೆ ಡೀಟೇಲ್ಸ್ ಒಂದ್ಸಲ ನಿಮ್ಮ ಡಾಕ್ಯುಮೆಂಟನ್ನು ಚೆಕ್ ಮಾಡ್ಕೊಳ್ಳಿ. ಹಾಗೂ ರ್ಯಾಲಿ ಹೋಗ್ಬೇಕಾದ್ರೆ ಫಿಸಿಕಲ್ ಮೆಡಿಕಲ್ ಅದು ಕೂಡ ಕೊಟ್ಟಿದ್ದಾರೆ ಏನಿದೆ ಅಂತ ಅದನ್ನು ಇಲ್ಲಿ ನೋಡ್ಕೊಳ್ಳಿ. ಅಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಅದಕ್ಕಾಗಿ ಇದು ಇಪ್ಪತ್ತೇಳು ಪೇಜ್ ಪಿ ಡಿ ಎಫ್ ಇದೆ. ಇದರಲ್ಲಿ ಕ್ಲಿಯರ್ ಕೊಟ್ಟಿದ್ದಾರೆ. ಎಲ್ಲನೂ ಓದ್ಕೊಂಡು ಯಾವ್ಯಾವ ಹುದ್ದೆ ಎಷ್ಟೆಷ್ಟು ಖಾಲಿ ಅದನ್ನು ಕೂಡ ಕ್ಲಿಯರ್ ಕೊಟ್ಟಿದ್ದಾರೆ. ಒಂದ್ಸಲ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಲಾಸ್ಟಿಗೆ ಅವರು ಕೆಲವೊಂದು ಫಾರ್ಮ್ ಕೊಟ್ಟಿದ್ದಾರೆ ಡೊಮಿಸಿಲ್ ಅಂತ, ಇಲ್ಲಿ ನೋಡ್ಕೋಬೋದು ಅದನ್ನು. ಇಲ್ಲಿ ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ, ಜ್ಞಾನ ನೋಡ್ಕೊಂಡು ರ್ಯಾಲಿಗೆ ಹೋಗ್ಬೋದು. ಇನ್ನು ಇಂಡಿಯನ್ ಟಿ ಆರ್ಮಿದ ಒಂದು ರ್ಯಾಲಿ ಆಗಿತ್ತು. ಇಲ್ಲಿ ಎಜುಕೇಷನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಯಾವ ಹುದ್ದೆಗೆ ಎಜುಕೇಷನ್ ಇರಬೇಕಂತ. ಸೋಲ್ಜರ್ ಜನರಲ್ ಡ್ಯೂಟಿಯವರಿಗೆ ಟೆಂತ್ ಕ್ಲಾಸ್ ಪಾಸ್ ಆಗಿರಬೇಕು, ಫೋರ್ಟಿ ಫೈವ್ ಮಾರ್ಕ್ಸ್ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ ಗ್ರೇಡು. ಆಮೇಲೆ ಸೋಲ್ಜರ್ ಕ್ಲರ್ಕಲ್ಲಿ ಟೆನ್ ಪ್ಲಸ್ ಟು ಪಾಸ್ ಆಗಿರಬೇಕು, ಇಂಟರ್ಮೀಡಿಯೇಟು. ಇದು ಪಿ ಯು ಸಿ ಇದ್ದವರು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾರು ಬೇಕಾದ್ರು ಅಪ್ಲೈ ಅಪ್ಲೈ ಮಾಡ್ಬೋದು, ಹೋಗ್ಬೋದು. ಸಿಕ್ಸ್ಟಿ ಪರ್ಸೆಂಟ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ ಗ್ರೇಡು. ಅದೇ ರೀತಿ ಟ್ರೇಡ್ಮ್ಯಾನ್, ಸೋಲ್ಜರ್ ಟ್ರೇಡ್ಮ್ಯಾನ್ ಹುದ್ದೆಗಳಿಗೆ ಟೆಂತ್ ಪಾಸ್ ಆಗಿರಬೇಕು. ಇವು ಆಲ್ ಟ್ರೇಡ್ ಕೊಟ್ಟಿದ್ದಾರೆ ಅದರಲ್ಲಿ. ಅದಕ್ಕೆ ಎಸ್ ಎಲ್ ಸಿ ಮಾಡಿರ್ತಕ್ಕಂಥ ಹುದ್ದೆಗಿವು ತರ್ಟಿ ತ್ರೀ ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ. ಆಮೇಲೆ soldier tradesman house keeper, mess ಕೀಪರಲ್ಲಿ ಎಂಟನೇ ತರಗತಿ ಪಾಸ್ ಕೊಟ್ಟಿದ್ದಾರೆ. ಅವರು ಮೂವತ್ತ್ಮೂರು ಪರ್ಸೆಂಟೇಜ್ ಆಗಬೇಕಂತ ಕೊಟ್ಟಿದ್ದಾರೆ. ಈ ರೀತಿ ಎಜುಕೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಎಲಿಜಿಬಿಲಿಟಿ ಕೂಡ ಕೊಟ್ಟಿದ್ದಾರೆ. ಒಂದು ಸಾರಿ ಚೆಕ್ ನೋಡ್ಕೊಂಡು ನೇರವಾಗಿ ತಾವು ಅಲ್ಲಿಗೆ ಹೋಗ್ಬೋದಾಗಿ. ಇನ್ನು ಹೈಟ್ ನೋಡಬೇಕಂದ್ರೆ ಫಿಸಿಕಲ್ ಕೊಟ್ಟಿದ್ದಾರೆ. ಫಿಸಿಕಲ್ ಯಾವ ರೀತಿ ಇರಬೇಕಂದ್ರೆ ಹೈಟು ಒನ್ ಫಿಫ್ಟಿ ಸೆಂಟಿಮೀಟರ್ ಇರಬೇಕು. ಒನ್ ಸಿಕ್ಸ್ಟಿ ಕೊಟ್ಟಿದ್ದಾರೆ. One fifty centimetre in case domicile ಎಷ್ಟನ್ನು ಕೊಟ್ಟಿದ್ದಾರೆ, ಇವರು ಸಂಬಂಧಪಟ್ಟದಾಗಿದೆ. ಆಮೇಲೆ chest seventy two eighty seven eighty two ಅಂತ ಸೆವೆಂಟಿ ಸೆವೆನ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ವೇಟು ಆ್ಯಸ್ ಪರ್ ಆರ್ಮಿ ಪ್ರಕಾರ ಕೊಟ್ಟಿದ್ದಾರೆ. ಇನ್ನು ಫಿಸಿಕಲ್ಲು ಹೈಟು, ವೇಟು, ಚೆಸ್ಟ್ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಔಟ್ಸ್ಟ್ಯಾಂಡಿಂಗು ಸ್ಪೋರ್ಟ್ಸ್ ಬಗ್ಗೆ ಅವ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಇಟ್ಟಿರ್ಬೇಕಂತ. ಇನ್ನು ಟ್ರೇಡ್ ಟೆಸ್ಟ್ ಇಲ್ಲಿ ಯಾವ ರೀತಿ ಇರ್ತಂದರೆ ಸೋಲ್ಜರ್ ಸೋಲ್ಜರ್ ಕ್ಲರ್ಕ್ ಅವರಿಗೆ information technology, computer proficiency test ಕೊಟ್ಟಿದ್ದಾರೆ. ಅದೇ ರೀತಿ ಟೈಪಿಂಗು ಬೇಸಿಕ್ ಆರ್ಡರ್ ಬರಬೇಕಂತ ಕೊಟ್ಟಿದ್ದಾರೆ. ಇನ್ನು ಟ್ರೇಡ್ ಹುದ್ದೆಗಳಿಗೆ ಎಫಿಷಿಯನ್ಸಿ the respective trade ಅಂತ ಕೊಟ್ಟಿದ್ದಾರೆ. ಟ್ಯಾಟು ಹಾಕಿರ್ಬಾರ್ದು ಅಂತ ಕೊಟ್ಟಿದ್ದಾರೆ, ಹಾಕಿರಬಾರ್ದು. ಇಲ್ಲಿ ರನ್ನಿಂಗ್ ಯಾವ ರೀತಿ ಇರುತ್ತೆ ಅಂದರೆ ರನ್ನಿಂಗ್ ಕೊಟ್ಟಿದ್ದಾರೆ ಟೈಮಿಂಗು ಹದಿನೆಂಟರಿಂದ ಮೂವತ್ತು ವರ್ಷ ಒಳಗಿದ್ದವರಿಗೆ ಐದರಿಂದ ಐದು ನಿಮಿಷ ಮೂವತ್ತು ಸೆಕೆಂಡ್ ಇರ್ತದೆ, ಮೂರು ಸೆಕೆಂಡ್ ಕೊಟ್ಟಿದ್ದಾರೆ. ಆಮೇಲೆ ಸಿಕ್ಸ್ಟಿ ಮಾರ್ಕ್ಸ್ ಅಂತ ಕೊಟ್ಟಿದ್ದಾರೆ ಇವಕ್ಕೆ ಟೈಮಿಂಗು. ಆಮೇಲೆ ಮಿಲಿಯನ್ ರನ್ ಹದಿನೆಂಟರಿಂದ ಮೂವತ್ತು up to five five minute forty five second ಕೊಟ್ಟಿದ್ದಾರೆ. ಅದೇ ರೀತಿ ಮೂವತ್ತೊಂದರಿಂದ ನಲವತ್ತೆರಡು ಇದ್ದವರಿಗೆ ಆರು ನಿಮಿಷ ಹದಿನೈದು ಸೆಕೆಂಡು. ಆಮೇಲೆ ಇವರಿಗೆ ಟೈಮ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ six four sixty marks forty marks ಕೊಟ್ಟಿದ್ದಾರೆ. ಇದು ಫೇಲ್ ಅಂತ ಕೊಟ್ಟಿದ್ದಾರೆ. ಅಬೋವ್ ಬಂದರೆ ಈ ರೀತಿ ಇರುತ್ತದೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಏಜ್ ಕೊಟ್ಟಿದ್ದಾರೆ ಎಷ್ಟು ಇರಬೇಕಂತ. ಹದಿನೆಂಟರಿಂದ ಇದು ಫುಲ್ ಪುಷಪ್ ಆಗಿದೆ, ಯು ಪಿ ಎಸ್ ಅಂತ ಕೊಟ್ಟಿದ್ದಾರೆ. ಹದಿನೆಂಟರಿಂದ ಮೂವತ್ತು, ಮೂವತ್ತರಿಂದ ನಲವತ್ತೆರಡು ಮಾರ್ಕ್ಸ್ ಕೊಟ್ಟಿದ್ದಾರೆ. ಈ ರೀತಿ ಮಾರ್ಕ್ಸ್ ತೆಗೆದು ಕೊಟ್ಟಿದ್ದಾರೆ ಅವರು. ಎಂಟು ಒಂಬತ್ತು ಏಳು ಆರು ಈ ರೀತಿ ಕೊಟ್ಟಿದ್ದಾರೆ. ಸೋಲ್ಜರ್ ಜನರಲ್ ಡ್ಯೂಟಿ ಬಗ್ಗೆ ಎಲ್ಲವೂ ಓದ್ಕೊಳ್ಳಿ, ತಮಗೆ ಮಾಹಿತಿ ಕ್ಲಿಯರ್ ಗೊತ್ತಾಗುತ್ತೆ. ಓದ್ಕೊಂಡ್ರೆ ಓದ್ಕೊಂತ ನೇರವಾಗಿ ಅಲ್ಲಿ ಹೋಗ್ಬೋದು. ಇಲ್ಲಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಏನಿದೆ ಅಂತ. ಸಬ್ಜೆಕ್ಟ್ ಕೊಟ್ಟಿದ್ದಾರೆ ಯಾವುದೇ ಇದು ಎಕ್ಸಾಮ್ ಯಾರಿಗಿದೆ ಅಂದರೆ ಸೋಲ್ಜರ್ ಜನರಲ್ ಡ್ಯೂಟಿ ಅವರಿಗೆ ಎಕ್ಸಾಮ್ ಇರುತ್ತೆ. ಟ್ರೇಡ್ಮೆನ್ ಟೆಂತ್ ಕ್ಲಾಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ನೂರು ಮಾರ್ಕ್ಸಿಂದ ಎಕ್ಸಾಮ್ ಇರ್ತದೆ. Thirty two passing mark thirty two ಕೊಟ್ಟಿದ್ದಾರೆ. ಅಷ್ಟು ಪಾಸ್ ಇದ್ರೆ ಅಷ್ಟು ಮಾರ್ಕ್ಸ್ ಇದ್ರೆ ಪಾಸ್ ಆಗುತ್ತಂತೆ. ಸಬ್ಜೆಕ್ಟ್ ಟೂದಲ್ಲಿ ಇದು ನೂರು ಮಾರ್ಕ್ಸ್ ತರ್ಟಿ ಟು ಯಾವ್ಯಾವ ಸಬ್ಜೆಕ್ಟ್ ಇದೆ ಅದನ್ನು ಕೊಟ್ಟಿದ್ದಾರೆ. Soldier tradesman, soldier tradesman eighth pass, tenth pass ಈ ರೀತಿ ಕೊಟ್ಟಿದ್ದಾರೆ. ಅವರಿಗೆ ಎಕ್ಸಾಮ್ ಇರ್ತದೆ. ಈ ರೀತಿ ಕೊಟ್ಟಿದ್ದಾರೆ. ಎಲ್ಲ ಓದ್ಕೊಂಡು ತಾವು ನೇರವಾಗಿ ರ್ಯಾಲಿಗೆ ಹೋಗ್ಬೋದಾಗಿದೆ. ಓಕೆ ಫ್ರೆಂಡ್ಸ್, ಈ ಪಿ ಡಿ ಎಫ್ ಲಿಂಕ್ ಕೂಡ ಕೊಟ್ಟಿದ್ದೀನಿ. ಒಂದ್ಸರಿ ಎಲ್ಲವನ್ನೂ ಓದ್ಕೊಂಡು ತಾವು ನೇರವಾಗಿ ರ್ಯಾಲಿಗೆ ಪ್ರಿಪೇರ್ ಆಗಿ. ತಮಗೆ ಈ ಮಾಹಿತಿ ಇಷ್ಟ ಇದೆ ಅಂತ ಅನ್ಕೋತೀನಿ. ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಡು ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.